ಪಹಲ್ಗಾಮ್ ಅಟ್ಯಾಕ್ ಆದಮೇಲೆ ಮ್ಯಾಚ್ ಎಲ್ಲ ಯಾಕ್ರಿ ಬೇಕು, ಮ್ಯಾಚ್ ಆಡಿದ್ರು ನಾವು ನೋಡಲ್ಲ ಅನ್ನೋರು ಒಂದು ಕಡೆ ಆದರೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ, ಫೈನಲಲ್ಲಿ ನಾವು ನೋಡೇ ನೋಡ್ತೀವಿ, ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಇಲ್ಲಿನವರು ಏನು ಹೇಳ್ತಾರೆ ಅಂತ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಮ್ಯಾಚ್ ನಡೀತಾ ಇದೆ, ಮ್ಯಾಚ್ ಆಡಬಾರ್ದಿತ್ತು ಅಂತ ಒಬ್ರು ಹೇಳ್ತಾರೆ, ಇಲ್ಲ ಆಡ್ತಿರೋದು ಸರಿ ಅಂತ ಒಬ್ರು ಹೇಳ್ತಾರೆ. ನಿಮ್ಮ ಪ್ರಕಾರ ಏನು ಸರ್?
ಆಡಲೇಬಾರ್ದಿತ್ತು ಮೇಡಮ್. ಬೇರೆ ಎಲ್ಲ ವಿಷಯಗಳನ್ನ ನೀವು ಕನ್ಸಿಡರ್ ಮಾಡಿದರೆ ಬೇರೆ ಯಾವುದೂ ಏನೂ ಇಲ್ಲ, ವ್ಯವಹಾರ ಮಾಡೋದಿಲ್ಲ, ಅದು ಮಾಡೋದಿಲ್ಲ, ಇದು ಮಾಡೋದಿಲ್ಲ ಅಂತ ಹೇಳ್ಕೊಂಡು ಕ್ರಿಕೆಟ್ ಮಾತ್ರ ಆಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಅರ್ಥನೇ ಇಲ್ಲ. ಫಸ್ಟ್ ಆಫ್ ಆಲ್ ಏನಕ್ಕೆ ಆಡ್ತಾ ಇದ್ದಾರೆ ಫಸ್ಟು? ಅದೇ ಇವಾಗ ಆಯಿತು, ಎರಡು ಮ್ಯಾಚ್ ನಾವು ಗೆದ್ವಿ, ನಮ್ಮ ಪುಣ್ಯ. ಸೋತಿದ್ರೆ ಏನಾಗಿರ್ತಿತ್ತು ನಮ್ಮ ಮರ್ಯಾದೆ? ಯಾರ ಹತ್ರ ಉತ್ತರ ಕೇಳಬೇಕು? ಅವಾಗ ಏನು ಹೇಳ್ತಿದ್ರು? ಸೊ ಈ ವಿಷಯಗಳನ್ನೆಲ್ಲ ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅದು ಯಾಕೆ BCCI ಅವ್ರು ಈ ಥರ ಮಾಡ್ತಾರೋ ಅವ್ರಿಗೆ ಅರ್ಥ ಆಗಬೇಕು, ಗೌರ್ಮೆಂಟ್ನವ್ರು ಯಾಕೆ ಬಿಡ್ತಾರೋ ಅವ್ರಿಗೂ ಅರ್ಥ ಆಗಬೇಕು. ಡ್ಯೂಯಲ್ ಸ್ಟ್ಯಾಂಡ್ ಮಾಡಬಾರ್ದು. ಒಂದು ಪಕ್ಕಾ ಸ್ಟ್ಯಾಂಡ್, ಅವ್ರ ಜೊತೆ ಕಾಂಟ್ಯಾಕ್ಟ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ ಅಷ್ಟೇ, ಎಲ್ಲ ವಿಷಯದಲ್ಲೂ ಇಲ್ಲ. ಇದ್ರಲ್ಲಿ ಮಾತ್ರ ಇದೆ, ಅದ್ರಲ್ಲಿ ಮಾತ್ರ ಇಲ್ಲ ಅಂತ ನೀವು ಪಿಕ್ ಆ್ಯಂಡ್ ಚೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದು ನಂದು ವೈಯಕ್ತಿಕ ಅಭಿಪ್ರಾಯ. ಆ್ಯಂಡ್ ಕಂಪೇರ್ ಟು ಮ್ಯಾಚ್, ನೀವು ಒಂದು ಸತಿ ಮ್ಯಾಚ್ಗೆ ಹೋದ್ಮೇಲೆ ಅಲ್ಲಿ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಮಾತ್ರ ಉಳಿಯುತ್ತೆ ಅಷ್ಟೇ. ಬೇರೆ ಏನು ಪೊಲಿಟಿಕ್ಸು ಅದು ಇದೆಲ್ಲ it makes no difference. ಅಲ್ಲಿ ಹೋಗೋದು, ಆ ಟೀಮ್ ಆಡಬೇಕು, ಒಳ್ಳೆ ಟೀಮ್ ಗೆಲ್ಲಬೇಕು ಅಷ್ಟೇ, that's all. ಈ ಪ್ರಕಾರ India is the good team and it is going to win.
Sir, ಸ್ಪೋರ್ಟ್ಸನ್ನ sports ಥರ ನೋಡಿ, ಅದಕ್ಕೆ ಯಾಕೆ ವಾರು ಅದು ಇದೆಲ್ಲ ಮಿಕ್ಸ್ ಮಾಡ್ತೀರಾ ಅಂತ ಒಂದು ವಾದ.
ಸ್ಪೋರ್ಟ್ಸ್ ಅಂತ ಹೇಳೋದು ಅದೊಂದು ಸೆಪ್ರೇಟ್ ವಿಂಗ್ ಅದು. ಈ ವ್ಯವಹಾರಗಳು ಅದೊಂಥರ. ಬಟ್ ನೀವು ಎಲ್ಲ ಬೇರೆದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇದಕ್ಕೆ ಮಾತ್ರ ಬೇಕು ಅಂತ ಹೇಳೋದು ಅಷ್ಟು ಸರಿಯಾಗಲ್ಲ. ಏನು ಒಂದು ಟೂರ್ನಮೆಂಟಲ್ಲಿ ಹೋಗಲಿಲ್ಲ ಅಂದರೆ ಏನಾಗಿರ್ತಿತ್ತು ಅದು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಆಯ್ತು, ಇವಾಗ ಆಯಿತು, ಅವ್ರ ಮೇಲೆ ಮ್ಯಾಚ್ ಆಡಿದ್ರು, ಹ್ಯಾಂಡ್ಶೇಕ್ ಮಾಡೋದಿಲ್ಲ, ಅದರಿಂದ ಏನಾಯಿತು? ಅದರಿಂದ ನಮ್ಮ ಮರ್ಯಾದೆ ಏನು ಜಾಸ್ತಿ ಆಯಿತಾ ಅಥವಾ ಅವ್ರ ಮರ್ಯಾದೆ ಕಮ್ಮಿ ಆಯಿತಾ? ಏನಾಯಿತು? ಏನೋ ಒಂದು ಸುಮ್ಮನೆ ಮೀನಿಂಗ್ ಇಲ್ಲದೆ ಇರೋ ಕೆಲಸಗಳು ಮಾಡೋದಕ್ಕೆ ಅರ್ಥನೇ ಇಲ್ಲ ಅಂತ ನಾನು ಹೇಳ್ತೀನಿ.
ಈ ಹಿಂದೆನೂ ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ವಾರ ಆಗಿದೆ, ಆ ಟೈಮಲ್ಲಿ ಆಗದೆ ಇರೋದು ಇವಾಗ ಯಾಕೆ ಅಂತ.
ನೋಡಿ ಮೇಡಮ್, ವಾರ್ ಆಗೋದು, ಕ್ರಿಕೆಟ್ ಮ್ಯಾಚ್ ಆಡೋದು ಅದು ಡಿಫ್ರೆಂಟ್ ಇಶ್ಯೂ. ಬಟ್ ನೀವು ಏನು ಸ್ಟ್ಯಾಂಡ್ ತೊಗೊಂಡಿದ್ದೀರಾ ಈಗ, ಅವ್ರ ಜೊತೆ ಎಲ್ಲ ಇದನ್ನು ವ್ಯವಹಾರಗಳನ್ನ ಕಟ್ ಮಾಡಬೇಕು, ನೀರು ಕೊಡಬಾರ್ದು ಅವ್ರಿಗೆ ಅಂತೆಲ್ಲ ಮಾಡ್ತೀರಾ, ಸರಿ ಆಯಿತು, ಸಂತೋಷ ಮಾಡಿ. ಬಟ್ ಇದಕ್ಕೆ ಮಾತ್ರ ಯಾಕೆ ನೀವು ಚೇಂಜ್ ಮಾಡ್ತೀರಾ ನಿಮ್ಮ ಡಿಸಿಷನ್ನ? ನೀವು ಈಗ ಹೇಳಕ್ಕೆ ಹೋದರೆ ಅಫ್ಘಾನಿಸ್ತಾನಕ್ಕೆ ಹೋದರೆ ನೀವು ತಾಲಿಬಾನ್ ಇದನ್ನು ಇದು ಅಂತ ಹೇಳಿದರೆ ಟೆರರಿಸ್ಟ್ ಇದು ಅಂತ, ಮತ್ತು ಇವಾಗ ಅವ್ರ ಜೊತೆನೇ ವ್ಯವಹಾರ ಮಾಡ್ತೀರಾ, ಅದು ಹೇಗೆ ಅದು? ಈ ವಿಷಯಗಳನ್ನೆಲ್ಲ ಯಾರ ಹತ್ರ ಕೇಳಬೇಕು ನೀವು? ಫಸ್ಟ್ ಆಫ್ ಆಲ್ ಈಗ Pakistan is a terrorist country ಅಂತ ಎಲ್ಲರ ಡಿಕ್ಲೇರ್ ಆಗಿದಾ? ಆಗದೆ ಇದ್ಮೇಲೆ ನೀವೇನು ಮಾಡ್ತಿದ್ದೀರಾ, ಅದು ಏನು ಅರ್ಥ ಆಗ್ತಾ ಇಲ್ಲ ಅಷ್ಟೇ.
ಸೊ ನಿಮ್ಮ ಪ್ರಕಾರ ಆಡಲೇಬಾರ್ದಿತ್ತು.
ಆಡಲೇಬಾರ್ದಿತ್ತು, ಹೋಗಲೇಬಾರ್ದಿತ್ತು, ಟೂರ್ನಮೆಂಟ್ಗೆ ಹೋಗಿರಬಾರ್ದಿತ್ತು.
ಓಕೆ, ಇಲ್ಲಿ ಮತ್ತೊಬ್ರು ಇದ್ದಾರೆ, ಅವರನ್ನು ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ಹೇಳ್ತಾ ಇದ್ರು ಆಡಬಾರ್ದಿತ್ತು ಅಂತ, ನಿಮ್ಮ ಪ್ರಕಾರ ಆಡಬೇಕಾ ಆಡಬಾರ್ದಾ ಸರ್?
ಆಡಬೇಕಾ ಆಡಬಾರ್ದು ಅಂತ ನಮ್ಮ ಒಬ್ಬರ ಡಿಸಿಷನಿಂದ ನಿಂತಿಲ್ಲ ಮೇಡಮ್. ಸೊ ಆಡೋಕ್ಕೆ ಡಿಸೈಡ್ ಮಾಡಿದ್ಮೇಲೆ ಗೆಲ್ಲಬೇಕು ಅನ್ನೋದು ನಮ್ಮ ಛಲ. ಓಕೆ, ಅವರು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೇಳಿದ್ರಲ್ಲ, ಹಿಂಗೆ ಹೋಗ್ಬಿಟ್ಟು ಹಿಂಗಾಗಿ ಭಸ್ಮ ಮಾಡಿರೋಂಥ ಜನ ನಾವು. ಓಕೆ, ಅದನ್ನೇ ಇವತ್ತು ಗ್ರೌಂಡಲ್ಲಿ ತೋರಿಸಿ ಗೆದ್ಬಿಟ್ಟು ಬರ್ತೀವಿ ಅನ್ನೋದು ನಮಗೆ ಛಲ ಇದೆ. ಗೆದ್ದೇ ಗೆಲ್ತೀವಿ. ಆಡಕ್ಕೆ ಕಣಕ್ಕೆ ಇಳಿದ ಮೇಲೆ ಹಿಂದೆ ಬರೋಕ್ಕೆ ಚಾನ್ಸೇ ಇಲ್ಲ. ಒಳಗೆ ನುಗ್ಗಿ ಹಿಂಗೆ ಈಗ ಸಿಂಧೂರ ಆಪರೇಷನಲ್ಲಿ ಹೊಡೆದ್ವು, ಅದೇ ಥರ ಈಗ ಹೊಡೆದ್ಬಿಟ್ಟು ನಾವು ಗೆದ್ದು ಬರೋದನ್ನೇ ಮುಖ್ಯ. That is important at this stage and we will win.
Sir, Pakistan cricket fan ಒಬ್ರು ಹೇಳ್ತಾರೆ ಇಂಡಿಯಾ ಕೋ ಚೋಡ್ನಾ ಮತ್ ಅಂತ, ಅಂಥವ್ರಿಗೆ ಏನು ಹೇಳ್ತೀರಾ?
<laughs> ಜೋಕ್, ಈ ಜೋಕೆಲ್ಲ ನೀವೆಲ್ಲ ನಮ್ಮ ಹತ್ರ ಬಂದು ಕ್ವಶನ್ ಕೇಳೋದೇ ತಪ್ಪು ಅಟ್ ಫಸ್ಟ್ ಪ್ಲೇಸು, ಗೊತ್ತಾಯ್ತಾ? ನಾವು ಅವರಿಗೆ ಮಾಂಜ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಲೈಫಲ್ಲಿ ಮುಟ್ಟು ನೋಡ್ಕೊಳ್ಬೇಕು ಅವರು, ಆ ಥರ ಕೊಟ್ಟಿದ್ದೀವಿ. ಓಕೆ, ಕೊಹ್ಲಿ ಬಂದು ಟಿವಿಲಿ ನೋಡ್ತೀಯಾನೆ, ಗ್ರೌಂಡಲ್ಲಿ ಇದ್ದಿದ್ರೆ ಕತೆನೇ ಬೇರೆ, ಗೊತ್ತಾಯ್ತಲ್ಲ? ನಮ್ಮ ಹುಡುಗರುಗಳು ಬಿಟ್ಟರೆ ನಾವೇ ಎಷ್ಟೋ ಜನ ಹೊಡೆದು ಬರ್ತೀವಿ ಅವರಿಗೆ. ಅದರಲ್ಲಿ ನಮ್ಮನ್ನು ಅವರು ಮಾತಾಡೋಕ್ಕೆ ಯೋಗ್ಯತೆ ಇಲ್ದಿರೋ ಜನಗಳವರು, ಅವ್ರ ಬಗ್ಗೆ ಏನು ಮಾತಾಡ್ತಿದ್ವಿ ಮೇಡಮ್ ನಾವು?
ಪಾಕಿಸ್ತಾನ ಕ್ರಿಕೆಟ್ ಕ್ಯಾಪ್ಟನ್ ಹೇಳ್ತಾರೆ ನಾವೇ ಎರಡು ಸರಿ ಸೋತಿದ್ರು ಇಲ್ಲ ಇವತ್ತು ನಾವು ಗೆಲ್ತೀವಿ ಅಂತ.
ಎರಡು ಸತಿ ಸೋತಿರೋದು ಬಗ್ಗೆ ಈ ಮ್ಯಾಚ್ ಈ ಟೂರ್ನಮೆಂಟಲ್ಲಿ ಹೇಳ್ತಿದ್ದಾರೆ, ಬಟ್ ಹಿಸ್ಟ್ರಿ ನೋಡಿದ್ರೆ ಎಷ್ಟು ಸತಿ ಸೋತಿದ್ದಾರೆ ನೆನ್ಸ್ಕೊಳ್ಳೋಕೆ ಹೇಳಿ ಅವರಿಗೆ, ಗೊತ್ತಾಯ್ತಲ್ಲ? ಮಾತಾಡೋಕೆ ಮಾತಾಡಬೇಕು. ಇದಾದಮೇಲೆ ಎಷ್ಟು ಜನ ವಾಪಸ್ ಪಾಕಿಸ್ತಾನ್ಗೆ ಹೋಗ್ತಾರೆ ಅನ್ನೋದು ನೋಡ್ಬೇಕು ನಾವು. ಏನಕ್ಕಂದರೆ ಅಲ್ಲಿ ತಲೆ ಮರೆಸ್ಕೊಂಡು ಎಲ್ಲೆಲ್ಲೋ ಹೋಗಿ ಆಮೇಲೆ ಅವ್ರ ಮನೆಗಳಿಗೆ ಗೂಡು ಸೇರಿದಂಗೆ ಸೇರಿದಿರೋ ಹಿಸ್ಟ್ರಿ ಇದೆ ನಮ್ಮ ಹತ್ರ. ಸೊ this is also going to be one of them. So don't worry. So we will win and we'll show them where they belong to.
Hand shake ಮಾಡದೆ ಬಂದರು sir.
Oh, that is a very good thing what they did, and they'll continue to do it, and we should do that. We should continue to do, we should, treat them where they belong to actually. So it is good that what they have done, and let them continue to doing it.
Sir ಇಲ್ಲಿದ್ರು ಸರ್ ಹೇಳ್ತಾ ಇದ್ರು ಮ್ಯಾಚ್ ಆಡೋದೇ ಬೇಡ ಅಂತ, ಬಟ್ ಅವರು ಆಡೋದು ಒಳ್ಳೇದು ಅಂತ ಹೇಳ್ತಿದ್ದಾರೆ.
ಅಲ್ಲ, ಅದು ವೈಯಕ್ತಿಕ ಅಭಿಪ್ರಾಯಗಳು. ಅವ್ರಿಗೇನು ಅನಿಸ್ತದೋ ಅವ್ರು ಅಂತಾರೆ, ನನಗೇನು ಅನಿಸ್ತದೆ ನಾನು ಹೇಳ್ತಾ ಇದ್ದೀನಿ. We are different individuals ಅಷ್ಟೇ.
ನಿಮ್ಮ ಪ್ರಕಾರ ಆಡಬಾರ್ದು, ಅವ್ರ ಪ್ರಕಾರ ಆಡಬೇಕು.
ಮೇಡಮ್, ಆಡಬೇಕು ಆಡಬಾರ್ದು ಅನ್ನೋದು ನಮ್ಮ ಕೈಲಿಲ್ಲ. ಆಡಿದ ಮೇಲೆ ಬಿಡಬಾರ್ದು, ಸರಿಯಾಗಿ ಕೊಡಬೇಕು. ಏನು ಕೊಡ್ತಿದ್ದೀವೋ ಕಂಟಿನ್ಯೂಸ್ ಆಗಿ ಕೊಡಬೇಕು, ಅದು ಕೊಡ್ತೀವಿ ನಾವು. ಆ ಕಾನ್ಫಿಡೆನ್ಸ್ ನಮಗಿದೆ. ಏನಂತೀರ ಹುಡುಗರ?
ಸರ್ ಹೇಳ್ತಾ ಇದ್ರು ಕ್ರಿಕೆಟ್ ಒಂದೇ ಯಾಕೆ, ಬೇರೆದ್ರಲ್ಲೂ ನಾವು ಬ್ಯಾನ್ ಮಾಡಿದೀವಲ್ವಾ, ನಾವು ಅವ್ರಿಗೆ ಏನು ಸಪೋರ್ಟ್ ಮಾಡ್ತಿಲ್ವಲ್ಲ ಅಂತ.
ಎಲ್ಲಿ ಯಾವುದಾದ್ರಲ್ಲಿ ಬ್ಯಾನ್ ಮಾಡಿದ್ದೀರಾ madam? Can you tell me?
ಈಗ ನೀರು ಕೊಡಬಾರ್ದು, ಬಾಯ್ಕಾಟ್ ಅದು ಇದೆಲ್ಲ ಇದೆ.
Women's cricket ಆಡಿದ್ವಲ್ಲ, ಹಾಕಿಗಳು ಆಡಿದ್ವಿ, ಯಾರು ಹೇಳಿದ್ದು ಇದು ಆಡಿಲ್ಲ ಅಂತ? Okay, it is again I am telling you debatable. ಆಡಿದ ಮೇಲೆ ಆಡೋಕ್ಕೆ ಡಿಸೈಡ್ ನಮ್ಮ ಕೈಲಿಲ್ಲ ಆಡ್ತಾರೋ ಇಲ್ವೋ ಅಂತ. ಆಡಿದ ಮೇಲೆ ಬಿಡಬಾರ್ದು. ಮಾಂಜ ಕೊಡ್ತಾ ಇದ್ದೀವಿ, ಕೊಡ್ತಾನೆ ಇರ್ತೀವಿ ಇನ್ಮೇಲೆ.
ಸರ್ ನೀವೇನು ಹೇಳ್ತೀರಾ?
ಅದೇ ಅವರ ವೈಯಕ್ತಿಕ ಅಭಿಪ್ರಾಯ ಮೇಡಮ್, ನಾನೇನು ಹೇಳಲಿ ಅದಕ್ಕೆ.
ಇಲ್ಲಿ ಮೆಜಾರಿಟಿ ಎಷ್ಟು ಜನ ಆಡಿ ಬಿಡಬೇಕು ಕೊಡಬೇಕು ಅಂತಿದ್ದಾರೆ ನೋಡಿ.
ಬಟ್ ನಾವು ಹೇಳೋದೇನೆಂದರೆ ಇಂಡಿಯಾ ಏನೇ ಮಾಡಲಿ ನಾವು ಅದಕ್ಕೆ ಸಪೋರ್ಟ್ ಅಷ್ಟೇ.
ಇದು ಬೇಕು, ಇದು ಬೇಕು.
ಇಂಡಿಯಾಗೆ ಸಪೋರ್ಟು, not that ಅಲ್ಲ, ಆ ಥರ ಅಲ್ಲ.
ಈ ಕೊನೆಗೆ ಬಂದರು.
ನಮ್ಮ ಕಂಟ್ರಿದು ಒಂದು ಟೀಮ್ ಆಡ್ತಾ ಇದ್ದರೆ ನಾವು ಅದಕ್ಕೆ ಯಾವಾಗಲೂ ಸಪೋರ್ಟೇ. ಅದು ಸೋಲುತ್ತಾ ಗೆಲ್ಲುತ್ತಾ that is secondary. ಗೆಲ್ಲಿ ಅಂತ ಹೇಳೋದೇ ನಮ್ಮ ಹಾರೈಕೆ ಅಷ್ಟೇ.
ಸರಿ ಆಯ್ತು, ಈಗ ಆಡ್ಲೇಬೇಕು ಅನ್ನೋರು ಒಂಚೂರು ಹೇಳ್ರಪ್ಪ, ಆಡ್ಲೇಬೇಕಾ ಮ್ಯಾಚ್ ಇವತ್ತು?
ಇಲ್ಲಿ ಇಳಿದ ಮೇಲೆ ಆಡಲೇಬೇಕು ಮೇಡಮ್, ಬಂದ ಮೇಲೆ ಆಡಲೇಬೇಕು, ನಿಲ್ಸಕ್ಕಾಗತ್ತಾ ಈಗ?
ಫಸ್ಟ್ ಮ್ಯಾಚಲ್ಲೇ ಡಿಸೈಡ್ ಮಾಡಬೇಕಾಯ್ತು ಆಡೋದಾ ಬೇಡ ಅಂತ. ಇವಾಗ ಇಳಿದ್ಮೇಲೆ you have to play.
ಅದು this tournament India is suppose to host in India. So ಇದು ಏಷ್ಯಾ ಕಪ್ಪಲ್ಲಿ ನಮ್ಮ ಟರ್ನ್ ಇದ್ದಿದ್ದು ಈ ಸಲ ನಾವು ಹೋಸ್ಟ್ ಮಾಡಬೇಕು ಅಂತ. ಸೊ ಹಾಗಾಗಿ ನಮ್ಮ ಜವಾಬ್ದಾರಿ ಆಗುತ್ತೆ. ನಾವು ಹೋಸ್ಟ್ ಮಾಡದೇ ಇದ್ದರೆ ಎಲ್ಲರಿಗೂ ನಾವು ಕಾಂಪನ್ಸೇಟ್ ಮಾಡಬೇಕಾಗಿರೋದು. ಸೊ ನಾವು ದುಬೈಯಲ್ಲಿ ತೊಗೊಂಡು ಹೋಸ್ಟ್ ಮಾಡ್ತಾಯಿದ್ದೀವಿ, ಆಡೋದಕ್ಕೆ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಡಿಸೈಡ್ ಮಾಡಿದ್ಮೇಲೆ there is no looking back. Completely 100% ಅಲ್ಲ, 200% will go rout them and will ensure that we are showing their place.
ಎರಡು ಮ್ಯಾಚ್ ಸೋತಿದ್ರು ಮೂರನೇ ನಾವು ಫೈನಲ್ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಅವ್ರಿಗೆ.
The nature of cricket ಹಾಗೆ, ಅವತ್ತು ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ. ಇದರಲ್ಲೇನು history doesn't really matter. So ಹಾಗೆ when the toss is made, both teams have equal chance. But talent, skill, ನಾವು ಆಡ್ತಿರೋ ಸ್ಟ್ಯಾಂಡರ್ಡು, ಲೆವೆಲ್ಲು ನೋಡಿದ್ರೆ definitely India are the favourites. Pakistan ಈಗ ರೀಸೆಂಟಾಗಿ 2 ವಾರದಲ್ಲೇ ಅವ್ರು ಎಷ್ಟು ಸಲ ಹೆಂಗೆ ಹೀನಾಮಾನವಾಗಿ ಸೋತಿದ್ದಾರೆ. ಸೊ ಅವ್ರು ಈವನ್ ಗೆದ್ದಿರೋದು ಬೇರೆ ಟೀಮ್ಸ್ ಮೇಲೂ ಕಷ್ಟಪಟ್ಕೊಂಡು ಗೆದ್ದಿದ್ದಾರೆ. ಹಾಗಾಗಿ ಇಂಡಿಯಾಗೆ ಒಳ್ಳೆ ಚಾನ್ಸ್ ಇದ್ದೇ ಇದೆ, 100% ಇದೆ.
ಓಕೆ, ಮ್ಯಾಚ್ ಆಡಬಾರ್ದು ಅನ್ನೋಂಗಿದ್ರೆ ಸ್ಟಾರ್ಟಿಂಗಲ್ಲೇ ಆಡಬಾರ್ದಿತ್ತು. ಈಗ ಬಂದ ಮೇಲೆ ಫೈನಲ್ಗೆ ಬಂದಮೇಲೆ ಇಂಡಿಯಾ ಆಡಲೇಬೇಕು, ಆಡೇ ಆಡುತ್ತೆ, ಆಡಿ ಗೆಲ್ಲುತ್ತೆ ಅನ್ನೋದು ಇಲ್ಲಿನವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ವಿನುತಾ ಪರಮೇಶ್, Asianet Suvarna News.
ಇದು Asianet News Network ಪ್ರಸ್ತುತಿ.